ಅಣ್ಣ, ನಿಂಗ್ ಮಗ್ಗಿ ಬತ್ತಾ?
ಬತ್ತತ್ತೆ.
ಹಂಗಾರೆ 10 ಮತ್ತು 17 ಎಷ್ಟ?
ಬತ್ತ.
ಅದೇ ಬಂದದ್ದು ಉತ್ತರ ಹೇಳ.
ಅದ್ ನಿಮ್ಮ ಹತ್ರ ಎಲ್ಲ ಹೇಳೋಕಾತ್ಲ. ನಾ ಹೇಳ್ರದಕ್ಕೊಂದ್ ವ್ಯಾಲ್ಯೂ ಇರುತ್ತೆ. ನಿಮ್ಮ ಹತ್ರ ಹೇಳಿ ನಂಗ್ ಪ್ರಯೋಜನ ಇಲ್ಲ. ನಾ ಹೇಳುದಾರ ಪರೀಕ್ಷೆ ಮಾತ್ರ ಬರ್ದಿವಾಗ.
ಹಂಗಾರ್ ನೀ ಮೊನ್ನೆ ಪರೀಕ್ಷೆ ಬರೀಲ್ಲ ಕಾಂತಲ್ಲ?
ಎಂತಕ್ಕ ಹಂಗೇಳತ್ತ?
ಹಂಗಾರ್ ನಿಂಗ್ ಮೊನ್ನೆ ಗಣಿತ ಪರೀಕ್ಷೆಗ 100ರ 0 ಬೈಂತಂಬ್ರಲ್ಲ.
ಬಿಟಾಕ್ ಬಿಟಾಕ್ ಬಿಟಾಕ.
I am a beggar boy. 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 Give me 200 rupees. ಅಯ್ಯೋ ಪಾಪ. ಅಣ್ಣ, ಅಣ್ಣ, 100 ರೂಪಾಯಿ ಕೊಡ, ಅವನಿಗೆ ಕೊಡ್ತೆ ಪಾಪ ಅಲ್ಲ.
ನಿಂಗ್ ತಲಿ ಸಮೇತ ಅವ್ನ್ ಕಂಡ್ರೆ ಹೆಂಗಿದ್ದಕ್ಕ? ಕೈ ಕಾಲೆಲ್ಲ ಗಟ್ಟಿದ್. ಅವ್ನ್ ಕೊಡ್ದ್ರೆ ನಾಲ್ಕು ಊರಿ ಬಿರಿಯಾನಿ ಮಾಡಿ ಹಾಕ್ಲಕ್, ಮತ್ ಕಬಾಬು ಮಾಡಿ ಹಾಕ್ಲಕ್. ನಿಂಗುದೀತ ಕಾಣ.
ಅಣ್ಣ, 3 ದಿವಸ ಆಯ್ತಣ್ಣ ಊಟ ಮಾಡ್ದೆ. 100 ರೂಪಾಯಿ ಕೊಡಿ ಅಣ್ಣ, ಹಿಂಗ ಬಿರಿಯಾನಿ ತಿನ್ಕೊ ಬತ್ತೆ ಅಣ್ಣ, ಪ್ಲೀಸ್.
ಅದೇ 100 ರೂಪಾಯಿ ನಂಗ್ ಕೊಟ್ರೆ ನಾವಿಬ್ರು ಬಿರಿಯಾನಿ ತಿನ್ಕ ಬತ್ತತ್. ನಿಂಗ್ ಕಸ್ಬಿಲ್ಲ, ಅವ್ನ್ ಕೈ ಕಾಲ್ ಗಟ್ಟಿತ್, ಅವ್ನ್ ಇದ್ ಕೊಟ್ರೆ ವೇಸ್ಟ್ ಆತ್. ನೀ ಬಾಯಿಲ್ಲ.
ಅಣ್ಣ ಕೊಡು ಅಣ್ಣ, ಬಾ ಅಣ್ಣ.
ಬ್ಯಾಡ ಅಂದ್ ಹೇಳಲ್ದ.
ಅವ ಪಾಪ 3 ದಿವಸದಿಂದ ಊಟ ಮಾಡ್ತಿಲ್ಲ ಅಂತ, ಕೈ ಕಾಲ್ ಬೇರೆ ಗಟ್ಟಿ ಪಾಪ.
ಇಲ್ ಕಾಣ ಆರಾಧ್ಯ, ಅವರಿಗೆಲ್ಲ ದುಡ್ಡು ಕೊಟ್ರೆ ವೇಸ್ಟ್ ಆತ್. ಅವ್ರು ದುಡ್ಕ ತಿಂಬು ಕೈ ಕಾಲ್ ಗಟ್ಟಿತ್, ಅವರಿಗೆಲ್ಲ ದುಡ್ಡು ಕೊಡೋಕಾಗ.
100 ರೂಪಾಯಿ ಇಟ್ಕೋಕ, ಲಾಯ್ಕ್ ಮಾಡಿ ಬಿರಿಯಾನಿ ತಿನ್ಕ ಬಾ.
ಹಾ.